ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾಗೋದ್ರಿಂದ ಪ್ರತಿಯೊಬ್ಬರ ಮೇಲೂ ಕೂಡ ಆಗುವಂತಹ ಪರಿಣಾಮಗಳು ಶುಭನ ಅಶುಭನ ಅನ್ನುವಂಥ ವಿಚಾರ ತಿಳ್ಕೊತಾ ಇದ್ದೀವಿ. ಅದರಲ್ಲಿಯೂ ಕೂಡ ಮೀನ ರಾಶಿಯವರಿಗೆ ಶನಿಯ ಒಂದು ಸಂಚಾರ ಸ್ಥಾನ ಎಲ್ಲಿ, ಯಾವ ದಿನಾಂಕಗಳಲ್ಲಿರುತ್ತೆ, ಎಷ್ಟು ವರ್ಷಗಳ ಕಾಲ ಇರುತ್ತೆ, ಯಾರಿಗೆಲ್ಲ ಇರುತ್ತೆ, ಯಾವ ವಿಷಯಗಳಲ್ಲಿ ಪ್ರಭಾವ ಇರುತ್ತೆ ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ಮೀನ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ 12ನೇ ಸ್ಥಾನ ಕುಂಭರಾಶಿಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಕ್ಕಂತಹ ಶನಿ ಈಗ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಮೀನರಾಶಿಯವರಿಗೆ ಜನ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಮೀನರಾಶಿಯವರಿಗೆ ನಿಮ್ಮ ಸ್ವಸ್ಥಾನಕ್ಕೆ ಬರ್ತಾ ಇರ್ತಕ್ಕಂತಹದ್ದು, ನೀವು ಯಾವ ರಾಶಿಯಲ್ಲಿ ಜನಿಸಿದ್ದೀರಾ, ಯಾವ ರಾಶಿಯಲ್ಲಿ ಇದ್ದೀರಾ ನೀವು ಅಂದರೆ ಪೂರ್ವಭಾದ್ರ 4ನೇ ಪಾದದವರಾಗಿರ್ಬೋದು, ಉತ್ತರಾಭಾದ್ರ 1ನೇ ಪಾದ 2, 3, 4 ಪಾದಗಳವರಾಗಿರ್ಬೋದು, ರೇವತಿ ನಕ್ಷತ್ರದಲ್ಲಿ 1, 2, 3, 4 ಪಾದಗಳವರಾಗಿರ್ಬೋದು. ಈ 9 ಪಾದಗಳಲ್ಲಿರ್ತಕ್ಕಂಥವ್ರಿಗೆ, 3 ನಕ್ಷತ್ರಗಳವರಿಗೆ, ಮೀನ ರಾಶಿಯವರಿಗೆ ಈ ಒಂದು ಶನಿ ನಿಮ್ಮ ಸ್ಥಾನದಲ್ಲಿ ಸ್ವಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ. ಹಾಗೆ 30 ಡಿಗ್ರಿಗಳ ಕಾಲ, 30 ಡಿಗ್ರಿಗಳಷ್ಟು ಸಂಚಾರ ಕ್ರಮಿಸ್ತಾನೆ ಶನಿ. ಅದಕ್ಕೆ 2.5 ವರ್ಷಗಳ ಕಾಲ ದೀರ್ಘಕಾಲ ಇರ್ತಕ್ಕಂತಹದ್ದು. ಹಾಗಾಗಿ ಹಂತ ಹಂತವಾಗಿ ಆಗುವಂತಹ ಪ್ರತಿಫಲಗಳು ಹೆಂಗಿರುತ್ತೆ ಏನು ಅನ್ನುವಂತಹದನ್ನು ನೋಡೋಣ. ನೋಡಿ, ಯಾವ ದಿನಾಂಕದಿಂದ ಅಂತ ನೋಡಿದ್ರೆ ದಿನಾಂಕ 29 ಮಾರ್ಚ್ 2025ರಿಂದ ದಿನಾಂಕ 2 ಜೂನ್ 2027ರವರೆಗೂ, ತದನಂತರ ದಿನಾಂಕ 21 ಅಕ್ಟೋಬರ್ 2027ರಿಂದ ದಿನಾಂಕ 22 ಫೆಬ್ರವರಿ 2028ರವರೆಗೆ ಈ ಎರಡೂ ಸಮಯಗಳಲ್ಲಿ 2.5 ವರ್ಷಗಳ ಕಾಲ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ಕೊಂಡು ಹೋಗ್ತಾನೆ. ಹಾಗಾಗಿ ನಿಮ್ಮ ರಾಶಿಯಲ್ಲಿ ಕ್ರಮಿಸುವಂತಹ ಶನಿಯ ಪ್ರಭಾವ ಎಷ್ಟು ಮಟ್ಟಿಗಿರುತ್ತೆ ಅಂತ ನೋಡಿದ್ರೆ ನೋಡಿ, ನಿಮಗೆ ರಾಶಾಧಿಪತಿ ಗುರುಗ್ರಹ, ಅದಕ್ಕೆ ನಿಮ್ಮ ರಾಶಾಧಿಪತಿ ಗುರುಗ್ರಹದ ಮನೆಗೆ ಶನಿ ಸಂಚಾರದಲ್ಲಿ ಬಂದಿರತಕ್ಕಂತಹದ್ದು, ಗೋಚಾರದಲ್ಲಿ ನಿಮ್ಮ ರಾಶಿಯನ್ನು ಕ್ರಮಿಸ್ತಾ ಇದ್ದಾನೆ ಈಗ. ಹಾಗಾಗಿ ಈ ಒಂದು ಸಮಯದಲ್ಲಿ ನಿಮ್ಮ ರಾಶಿಗೆ ಹೆಚ್ಚಿನ ವೈಪರೀತ್ಯ ಕೊಡೋದಿರಲ್ಲ, ಶುಭದ ಫಲಗಳು ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ನಿಮ್ಮ ರಾಶಾಧಿಪತಿ ಗುರುಗ್ರಹಕ್ಕೆ ಶನಿಗ್ರಹವು ಸಮಾನವಾದಂತಹ ಗ್ರಹ ಆಗಿರುತ್ತೆ. ಅಂದರೆ ಆ ಕಡೆ ಶತ್ರುನೂ ಅಲ್ಲ, ಈ ಕಡೆ ಮಿತ್ರಗ್ರಹನೂ ಅಲ್ಲ, ಸಮಾನವಾದಂತಹ ಬಲಾಬಲ ಇರುತ್ತೆ. ಅಂದರೆ ಒಂದು ಉತ್ತಮವಾದಂತಹ ಮನೋಸ್ಥಿತಿ ಇರ್ತಕ್ಕಂತಹದ್ದು. ಅಂದರೆ ಶನಿ ಗುರು ಚೆನ್ನಾಗಿರ್ಬೇಕಪ್ಪ ಅಂತ ಇರ್ತೀರಿ ಪ್ರತಿಯೊಬ್ಬರು ಕೂಡ. ಆ ರೀತಿಯಲ್ಲಿ ನೋಡಿದ್ರೆ ನಿಮ್ಮ ರಾಶಿಯವರಿಗೆ, ನಿಮ್ಮ ರಾಶಾಧಿಪತಿಯಾದಂಥ ಗುರುವಿಗೆ ಶನಿ ಗೋಚಾರದಲ್ಲಿ ಸುಫಲಗಳನ್ನು ಕೊಟ್ಟು ಮುಂದಕ್ಕೆ ಹೋಗ್ತಾನೆ. ಈ ಎಷ್ಟು 2.5 ವರ್ಷಗಳ ಕಾಲ ಆದರೂ ಸಹ ಈಗ ನಿಮಗೆ 2.5 ವರ್ಷಗಳಿಂದ ಏಳುವರೆ ಶನಿ ಅಂದರೆ 7.5 ನಡೀತಾ ಇದೆ. ಕುಂಭರಾಶಿಯಲ್ಲಿರ್ತಕ್ಕಂತಹ ಸಮಯದಲ್ಲೆಲ್ಲ ಕೂಡ ನಿಮಗೆ 7.5 ಇತ್ತು, ಸ್ವಲ್ಪ ಏನೇನೋ ಕಮಿಟ್ಮೆಂಟ್ಸ್ ಇತ್ತು, ಲಾಸಸ್ ಇತ್ತು, ಖರ್ಚುಗಳಿತ್ತು, ವ್ಯಯಗಳಾಯಿತು. ಸೊ ಎಲ್ಲ ಕೂಡ ಖರ್ಚುಗಳನ್ನು ನೋಡ್ಕೊಂಡು ಬಂದಿರ್ತೀರಾ. ಈಗ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದ್ದಾನೆ, ನಿಮ್ಮ ಜನ್ಮರಾಶಿಗೆ. ನಿಮ್ಮ ಜನ್ಮರಾಶಿಯಲ್ಲಿ ನಿಮ್ಮ ಪೂರ್ವ ಜನ್ಮದ ಸುಕೃತ ಫಲಗಳೆಲ್ಲವೂ ಕೂಡ ನಿಭಾಯಿಸ್ಕೊಂಡು ಹೋಗುವಂತಹ ಸಮಯ. ಅಂದರೆ ನೀವು ನಿಷ್ಠೆಯಿಂದ, ಜವಾಬ್ದಾರಿಯಿಂದ, ಆನೆಸ್ಟಿಯಿಂದ ಎಲ್ಲ ಕೆಲಸ ಕಾರ್ಯ ಕ್ರಿಯೆಗಳಲ್ಲಿ ನೀವು ಕಠಿಣವಾದಂತಹ ಜೀವನದ ಸಾಧನೆಗಳನ್ನು ಮಾಡಿಸ್ಕೊಳ್ಳುವಂತಹದ್ದು ಒಳ್ಳೆಯ ರೀತಿ ಪ್ರತಿಫಲಗಳು ಸಿಗುವಂತಹದ್ದಿರುತ್ತೆ. ಇನ್ನು ಮುಂದೆ 2.5 ವರ್ಷ ಮೇಷರಾಶಿಯಲ್ಲಿ ಅಂದರೆ ಒಟ್ಟಾರೆಯಾಗಿ ನಿಮಗೆ 7.5 ವರ್ಷಗಳಲ್ಲಿ 2.5 ವರ್ಷ ಮುಗಿದಿದೆ. ಇನ್ನು 5 ವರ್ಷಗಳ ಕಾಲ ಈ ಒಂದು 7.5 ಇರ್ತಕ್ಕಂತಹದ್ದು. ಹಾಗೆ ಮೀನರಾಶಿಯವರಿಗೆ ಈ ಒಂದು ಇನ್ನು ಉಳಿದ 5 ವರ್ಷಗಳಲ್ಲೂ ಕೂಡ ಶುಭವಾದಂತಹ ಫಲಗಳನ್ನ ಪಡೆಯುವಂತಹದ್ದಿರುತ್ತೆ. ಆದರೆ ಯಾರು ಜನ್ಮ ಜಾತಕದಲ್ಲಿ ಶನಿ ಯಾವ ಸ್ಥಾನದಲ್ಲಿದ್ದಾನೆ ಅನ್ನುವಂತಹದ್ದನ್ನು ನೋಡ್ಕೋಬೇಕು. ನಿಮ್ಮ ರಾಶಿಯಿಂದ ಷಷ್ಠಾಷ್ಟಮ ಸ್ಥಾನದಲ್ಲಿದ್ದಾನ, ಅಥವಾ ನೀಚ ಸ್ಥಿತಿ ಮೇಷರಾಶಿಯಲ್ಲಿದ್ದಾನ, ಅಥವಾ ಯಾವುದೇ ರಾಶಿಯಲ್ಲಿ ವಕ್ರಸ್ಥಿತಿ ಇದ್ದಾನ ಅನ್ನುವಂತಹದನ್ನು ನೋಡ್ಕೋಬೇಕಾಗಿರುತ್ತೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಈ ಒಂದು ರಾಶಿಗಳಲ್ಲಿ ಏನಾದರೂ ಇತ್ತು ಅಂತಂದರೆ ಮೇಷರಾಶಿಯಲ್ಲಾಗಿರ್ಬೋದು, ಮತ್ತು ಸಿಂಹರಾಶಿಯಲ್ಲಾಗಿರ್ಬೋದು, ಅಥವಾ ತುಲಾರಾಶಿಯಲ್ಲಾಗಿರ್ಬೋದು, ಅಥವಾ ನಿಮಗೆ ಕುಂಭರಾಶಿಯಲ್ಲಾಗಿರ್ಬೋದು. ಈ ಸ್ಥಾನಗಳಲ್ಲಿದ್ದರೆ ಸ್ವಲ್ಪ ವೈಪರೀತ್ಯದಾಯಕವಾಗಿರುತ್ತೆ. ಮತ್ತು ವಕ್ರಸ್ಥಿತಿಯಲ್ಲಿದ್ದರೂ ಕೂಡ ಶನಿಯ ಒಂದು ಪರಿಹಾರವನ್ನು ಶ್ರದ್ಧಾಭಕ್ತಿಯಿಂದ ಮಾಡೋದು ಶುಭ ಫಲ. ಆ ಥರ ಇದ್ದಾಗ ಪರಿಹಾರ ಮಾಡಿ ಶುಭ ಫಲನ ಗೋಚಾರದಲ್ಲಿ ಪಡಿತೀರಾ. ಯಾಕೆಂದರೆ ಗೋಚಾರದಲ್ಲಿ ಬಂದಿರತಕ್ಕಂತಹ ಒಂದು ಶನಿ ನಿಮ್ಮ ರಾಶಿಯವರಿಗೆ 7.5 ಇದ್ದರೂ ಸಹ ಒಳ್ಳೇದು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾನೆ, ಕೆಡುಕು ಮಾಡಲ್ಲ. ಯಾಕೆಂದರೆ ಹಿಂದಿನ ಜನ್ಮದಲ್ಲಿ ನೀವು ಏನು ಕೇಳಿ ಬಂದಿದ್ದೀರಾ, ಹಿಂದಿನ ಜನ್ಮದಲ್ಲಿ ಏನೋ ಒಂದು ಸಾಧಿಸ್ಬೇಕು ನಿಮ್ಮ ಜೀವನದಲ್ಲಿ ಅಂತ ಅಂದ್ಕೊಂಡಿದ್ದೀರಾ, ಅವೆಲ್ಲವೂ ಕೂಡ ನಿಭಾಯಿಸುವಂಥ ಶಕ್ತಿ ನಿಮ್ಮ ರಾಶಿಯಲ್ಲಿ ಶನಿ ಕೊಟ್ಬಿಡ್ತಾನೆ. ಯಾಕೆಂದರೆ ಆ ರೀತಿ ಶನಿ ದಂಡಿಸ್ತಾನೆ, ಅಂದರೆ ನಿಮ್ಮ ಒಂದು ದೈಹಿಕವಾಗಿ ದಂಡಿಸ್ತಾನೆ. ಅದಕ್ಕೆ ನಿಮ್ಮ ರಾಶಿಗೆ ಬಂದ ತಕ್ಷಣ ಒಂದು ಸ್ವಲ್ಪ ಅಲರ್ಟ್ ಆಗುವಂತಹದ್ದಿರುತ್ತೆ. ಮತ್ತು ನೀತಿ ನಿಜಾಯಿತಿಯಿಂದ ಬದುಕುವಂತಹದ್ದಾಗಿರುತ್ತೆ. ಯಾವುದೇ ಒಂದು ಕೆಟ್ಟ ಕೆಲಸಗಳು, ನೀಚ ಕೆಲಸಗಳು, ಸೊ ಅಂತಹ ಕೆಲಸಗಳಲ್ಲಿ ಮಗ್ನರಾಗಿರ್ತಕ್ಕಂಥವ್ರನ್ನ ಪರಿಪೂರ್ಣವಾಗಿ ದಂಡ ಮಾಡಿ ಮುಂದಕ್ಕೆ ಹೋಗ್ತಾನೆ, ಅದಕ್ಕೆ ದಂಡಿಸ್ತಾನೆ. ಅದಕ್ಕೋಸ್ಕರ ಇವಾಗ ಬಂದಿರತಕ್ಕಂತಹದ್ರಿಂದ ಒಳ್ಳೆಯ ರೀತಿ ದಂಡಿಸುವಂಥ ಸ್ಥಿತಿ ಇದೆ, ನೀವು ಸರೋಗುವಂಥ ಸ್ಥಿತಿ ಇದೆ. ಯಾವುದೇ ಒಂದು ಕೆಟ್ಟ ಚಟಗಳು, ಕೆಟ್ಟ ಆ್ಯಕ್ಟಿವಿಟೀಸ್ ಇರ್ತಕ್ಕಂಥ ವ್ಯಕ್ತಿಗಳಿದ್ದರೆ ಅವರೆಲ್ಲರೂ ಕೂಡ ಈ ಒಂದು ಸಮಯದಲ್ಲಿ ಸರೋಗ್ಬಿಡ್ತಾರೆ.
ಯಾಕೆಂತಂದರೆ ಜನ್ಮಜಾತಕದಲ್ಲಿ ಶನಿ ಆ ಥರ, ಹಾಗಾಗಿ ಯಾವುದೇ ರೀತಿ ತೊಂದರೆಗಳಲ್ಲಿದ್ದವರು ಕೂಡ ಇವಾಗ ಶುಭ ಫಲನ ಪಡೆಯುವಂತಹ ಸ್ಥಿತಿಗಳು ಬರುತ್ತೆ. ಮತ್ತು ಯಾರಿಗೆಲ್ಲ ಈ ಒಂದು ಪ್ರತಿಫಲಗಳು ಲಭಿಸುತ್ತೆ ಅಂತ ನೋಡಿದ್ರೆ, ವಿಶೇಷವಾಗಿ ಧರ್ಮಕ್ಷೇತ್ರಗಳಲ್ಲಿ ಯಾರು ಧರ್ಮಗುರುಗಳಿರ್ತೀರ ಅಂತ ಅವರಿಗೆ, ಮತ್ತು ಜ್ಯೋತಿಷ್ಯ ಕ್ಷೇತ್ರದಲ್ಲಿರ್ತಕ್ಕಂಥ ಜ್ಯೋತಿಷ್ಯರಿಗೆ, ಮತ್ತು ಜ್ಞಾನ ಭಂಡಾರವನ್ನು ಸಮಾಜಕ್ಕೆ ತಿಳಿಸ್ತಾ ಇರ್ತಕ್ಕಂತಹ ಒಂದು ಜ್ಞಾನಿಗಳಿಗೆ, ಮತ್ತು ಗುರುಸ್ಥಾನಗಳಲ್ಲಿರ್ತಕ್ಕಂಥ ಎಲ್ಲ ಗುರುಗಳಿಗೆ, ಮತ್ತು ಯಾರೆಲ್ಲ ಒಂದು ದೇವತಾ ಕಾರ್ಯಗಳು ಮಾಡ್ತಾ ಇರ್ತಕ್ಕಂಥವ್ರು, ಮತ್ತು ಪೂಜರಿರ್ತೀರ, ಸನ್ಯಾಸಿಗಳಿರ್ತೀರ, ಒಂದು ಅಂತಹ ಅವರಿಗೆ, ಮಠಗಳಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ, ಈ ಒಂದು ಮೀನರಾಶಿಯವರಿಗೆ ಈ ಒಂದು ವಿಷಯಗಳೆಲ್ಲವೂ ಕೂಡ ಅನ್ವಯಿಸುತ್ತೆ. ಯಾವ ವಿಷಯಗಳಲ್ಲಿ ಈ ಒಂದು ಶನಿಯ ಪ್ರಭಾವ ನಡೆಯುತ್ತೆ ಅಂತ ನೋಡಿದ್ರೆ ನೋಡಿ, ಕೆಲವೊಂದು ದೀರ್ಘಕಾಲಿಕವಾದಂತಹ ಪೂರ್ವಕಾಲದಿಂದ ನೀವು ಯೋಚನೆ ಮಾಡ್ತಾ ಇರ್ತಕ್ಕಂತಹ ಆದಾಯಗಳೆಲ್ಲವೂ ಕೂಡ ಗಳಿಸುವಂತಹದ್ದು, ಯಾವುದ್ಯಾವುದೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತ ಸ್ವತ್ತುಗಳೆಲ್ಲವೂ ಕೂಡ ಇವಾಗ ಆದಾಯವಾಗಿ ನಿಮಗೆ ಕೈ ಸೇರುವಂತಹದ್ದು, ಹಾಗೆ ನಿಮ್ಮ ಕೈಗೆ ಬಂದು ನಿಮ್ಮ ಕಂಟ್ರೋಲ್ಗೆ ಬರುವಂತಹದ್ದು ಕೂಡ ನಡೆಯುತ್ತೆ. ಹಾಗಾಗಿ ಯಾವುದೇ ರೀತಿಯ ಆದಾಯಗಳನ್ನು ನೀವು ಪಡೆಯೋಕ್ಕಾಗಿಲ್ವೋ ಇವೆಲ್ಲವೂ ಕೂಡ ಈಗ ಪಡೆಯುವಂತಹ ಸ್ಥಿತಿ ಇದೆ, ಉತ್ತಮವಾಗಿದೆ. ಮತ್ತು ಕೆಲವೊಂದು ಇನ್ವೆಸ್ಟ್ಮೆಂಟ್ಸ್ ಮಾಡುವಂತಹದ್ದು, ಒಳ್ಳೆ ಒಳ್ಳೆ ಕ್ಷೇತ್ರಗಳಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿ ಖರ್ಚುಗಳು ಮಾಡುವಂತಹದ್ದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಅವುಗಳ ಮೇಲೆ ಖರ್ಚು ಮಾಡಿ ಡೆವಲಪ್ಮೆಂಟ್ ಮಾಡುವಂತಹ ವಿಚಾರಕ್ಕೋಸ್ಕರ ಖರ್ಚುಗಳಿರುತ್ತೆ. ಆ ವಿಚಾರದಲ್ಲೂ ಕೂಡ ನಿಮ್ಮ ಕಂಟ್ರೋಲ್ಗೆ ಸಿಗುವಂತಹದ್ದಿರುತ್ತೆ. ಅಂದರೆ ಕೆಲವರು ವಿದ್ಯಾಕ್ಷೇತ್ರಗಳನ್ನ ಪ್ರಾರಂಭಿಸ್ತಾ ಇರ್ತಾರೆ, ಕೆಲವೊಂದು ಸಮಾಜಕ್ಕೆ ಒಳಿತಾಗುವಂತಹ ಕೆಲಸಗಳು ಮಾಡುವಂತಹ ಕ್ಷೇತ್ರಗಳಿರುತ್ತೆ. ಇವೆಲ್ಲ ವಿಷಯಗಳಲ್ಲೂ ಕೂಡ ಖರ್ಚುಗಳು ಮಾಡುವಂತಹದ್ದಿರುತ್ತೆ. ಅಂತಹ ಅವರಿಗೆ ಶ್ರೇಷ್ಠವಾದ ಫಲಗಳು ಲಭಿಸುತ್ತೆ. ಮತ್ತು ನಿಮ್ಮ ವೈಯಕ್ತಿಕವಾದಂತಹ ಬಲಾಬಲಗಳು, ಮೂರನೇದಾಗಿ ನಿಮ್ಮ ಒಂದು ವೈಯಕ್ತಿಕವಾದಂಥ ಸ್ಥಿತಿಗತಿಗಳು ಏನು ಅಂದ್ಕೊತೀರೋ ಅವೆಲ್ಲನೂ ಜಯಿಸುವಂಥ ಶಕ್ತಿ ಇವಾಗ ಶನಿ ಕೊಡುವಂತಹದ್ದು ಇದೆ. ಹಾಗಾಗಿ ನಿಮ್ಮ ಮನೋಸ್ಥಿತಿಗೆ ಅನಿಸಿದಂತಹ ಕೆಲಸ ಕಾರ್ಯಗಳು, ದೈಹಿಕವಾಗಿ ಮಾಡೋಕ್ಕೆ ಹೋಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಇವೆಲ್ಲದರಲ್ಲೂ ಕೂಡ ಫಲ ಕೊಟ್ಬಿಡ್ತಾನೆ ಈ ಒಂದು ಶನಿ. ಹಾಗಾಗಿ ಈ ಒಂದು ಆದಾಯಗಳ ವಿಚಾರ ಮತ್ತು ಇನ್ವೆಸ್ಟ್ಮೆಂಟು ಖರ್ಚಿನ ವಿಚಾರವಾಗಿ, ವೈಯಕ್ತಿಕವಾದಂಥ ನಿರ್ಣಯಗಳ ಅಭಿಪ್ರಾಯದ ವಿಚಾರದಲ್ಲಿ, ಈ ಮೂರೂ ವಿಚಾರಗಳಲ್ಲಿ ಸಂತೃಪ್ತಿಕರವಾದಂತಹ ಬಲವನ್ನು ತುಂಬಿಸ್ತಾನೆ ಶನಿ ಗ್ರಹ. ಹಾಗಾಗಿ ಉತ್ತಮ ಫಲಗಳಿದೆ, ಯಾವುದೇ ರೀತಿಯ ಹೆಚ್ಚಿನ ವೈಪರೀತ್ಯಗಳಿಲ್ಲ. ನಾನು ಹೇಳಿರ್ತಕ್ಕಂತಹ ಒಂದು ಸ್ಥಾನಗಳಲ್ಲಿ ಏನಾದರೂ ಶನಿ ಇದ್ದರೆ ಮಾತ್ರ ಪರಿಹಾರ ಮಾಡಿ, ಇಲ್ಲಾಂದರೆ ಬೇಡ. ಸೊ ಆ ಒಂದು ಪರಿಹಾರ ಕೂಡ ಒಂದು ಪಶುಪಕ್ಷಿ ಪ್ರಾಣಿಗಳಿಗೆ ಅಥವಾ ಗೋವುಗಳಿಗೆ, ಕೋತಿಗಳಿಗೆ, ನಾಯಿಗಳಿಗೆ ಸ್ವಲ್ಪ ಪದಾರ್ಥಗಳು, ಆಹಾರ ಪದಾರ್ಥಗಳನ್ನು, ಕರಿಯಲ್ಲು ಮಿಶ್ರಣದ ಪದಾರ್ಥಗಳನ್ನು ಕೊಡುವುದರಿಂದ ಆ ಥರ ಒಂದು ವೈಪರೀತ್ಯ ಇರ್ತಕ್ಕಂಥ ಜಾತಕಸ್ಥರಿಗೆ ನೀವು ಪರಿಹಾರ ಮಾಡಿಕೊಳ್ಳುವಂತಹದ್ದಿರುತ್ತೆ. ಗೋಚಾರದಲ್ಲಂತೂ ಶುಭದಾಯಕವಾದ ಶನಿ ಇತ್ತು ಅಂತಂದರೆ ಈಗ ಗೋಚಾರದಲ್ಲಿ ಶನಿಯ ಒಂದು ಬಲ ನಿಮಗೆ ಶುಭವನ್ನೇ ಕೊಡ್ತಾನೆ. ಹಾಗೆ ಒಟ್ಟಾರೆಯಾಗಿ ಶನಿಗ್ರಹದ ಅನುಗ್ರಹ, ಶನಿದೇವರ ಒಂದು ಆಶೀರ್ವಾದ ನಿಮಗೆ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.